kannadapress.comನ ಎಲ್ಲ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಕಹಿ, ಬೆಲ್ಲ ಸಿಹಿ, ಇದೆರಡರ ಮಿಶ್ರಣವೇ ನಮ್ಮ ಜೀವನ. ವಸಂತ ಋತುವಿನ ಚೈತ್ರ ಮಾಸದ ಮೊದಲ ದಿನವನ್ನು ನಾವೆಲ್ಲ ಯುಗಾದಿ ಹಬ್ಬ ಅಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈಗ ನಾವು ಕ್ರೋಧಿ ನಾಮ ಸಂವತ್ಸರಕ್ಕೆ ಕಾಲಿಡ್ತಾ ಇದ್ದೀವಿ. ನೋಡಿ, ವಸಂತ ಋತು, ಚೈತ್ರ ಮಾಸ, ಯುಗಾದಿ ಹಬ್ಬ ಅಂದ್ರೇ ಎಲ್ಲ ಕಡೆ ಉತ್ಸಾಹ, ಎಲ್ಲ ಕಡೆ ಹಸಿರು, ಎಲ್ಲ ಗಿಡ ಮರಗಳು ಹಸಿರಿನಿಂದ ಕಂಗೊಳಿಸ್ತಾ ಇರುತ್ತೆ. ಅಂದರೆ ಹಣ್ಣೆಲೆ ಉದುರಿ ಹೊಸ ಚಿಗುರು ಬರ್ತಾ ಇರುವಂಥ ಸಮಯ. ಹಾಗಾಗಿ ಎಲ್ಲ ಕವಿಗಳು ಮರಗಿಡಗಳನ್ನು ನೋಡಿ ವರ್ಣಿಸ್ತಾ ಇರ್ತಾರೆ. ಇಡೀ ವನದೇವತೆಯೇ ಹಸಿರು ಸೀರೆ ಉಟ್ಟು ಕಂಗೊಳಿಸ್ತಾ ಇದ್ದಾಳೆ ಅಂತೆಲ್ಲ ತಮ್ಮ ಕವನಗಳಲ್ಲಿ ಪ್ರಕೃತಿ ಮಾತೆಯನ್ನು ವರ್ಣಿಸ್ತಾರೆ. ಒಮ್ಮೆ ಹಣ್ಣೆಲೆ ಹೇಳ್ತಂತೆ, ಚಿಗುರೆಲೆ ಹಣ್ಣೆಲೆ ನೋಡಿ ನಗ್ತಾ ಇತ್ತಂತೆ, ಏನು ನೀನು ಉದುರೋಗ್ಬಿಡ್ತೀಯಾ, ಇನ್ನು ನಂದೇ ರಾಜ್ಯಭಾರ ಅನ್ನೋ ಥರ ಅದು ನಗ್ತಂತೆ ಹಣ್ಣೆಲೆಯನ್ನು ನೋಡಿ. ಆಗ ಹಣ್ಣೆಲೆ ಹೇಳ್ತಂತೆ, ನೋಡು ಈಗ ನಗಬೇಡ, ನಾನು ನಿನ್ನಂಗಿದ್ದೋನೆ, ನೀನು ನನ್ನಂಗಾಗೋನೆ ಅಂತ ಹೇಳ್ತಂತೆ. ಎಷ್ಟು ಅರ್ಥ ಗರ್ಭಿತ ಅಲ್ವಾ? ಇಡೀ ಜೀವನದ ಸಾರವನ್ನೇ ಆ ಹಣ್ಣೆಲೆ ಚಿಗುರೆಲೆಗೆ ಹೇಳಿದೆ. ಬನ್ನಿ ಕೇಳೋಣ ಸಾಶಿ ಮರುಳಯ್ಯ ಅವರ ಗೀತೆ ಹಸುರಿನ ಪಸೆಯಲ್ಲಿ.
ಹಸುರಿನ ಪಸೆಯಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ. ತುಂತುರು ಹನಿಗಳ ಮಂತ್ರಾಕ್ಷತೆಯಲ್ಲಿ ಅಂತರಂಗಗಳ ಕೆಣಕುತ್ತಿದೆ, ಅಂತರಂಗಗಳ ಕೆಣಕುತ್ತಿದೆ. ಹಸುರಿನ ಪಸೆಯಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ. ತುಂತುರು ಹನಿಗಳ ಮಂತ್ರಾಕ್ಷತೆಯಲ್ಲಿ ಅಂತರಂಗಗಳ ಕೆಣಕುತ್ತಿದೆ, ಅಂತರಂಗಗಳ ಕೆಣಕುತ್ತಿದೆ. ಮನೆ ಮನೆ ಅಂಗಣ ಮಾವಿನ ತೋರಣ ಬೇವು ಆಗಿದೆ ಆಭರಣ. ಮಾಗಿಯ ಯೋಗಿಗೆ ಮೋಹವ ಕೊಟ್ಟಿಸಿ ನಡೆಸಿದೆ ಅಭ್ಯಂಜನ ಸ್ನಾನ, ನಡೆಸಿದೆ ಅಭ್ಯಂಜನ ಸ್ನಾನ. ಹಸುರಿನ ಪಸೆಯಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ. ತುಂತುರು ಹನಿಗಳ ಮಂತ್ರಾಕ್ಷತೆಯಲ್ಲಿ ಅಂತರಂಗಗಳ ಕೆಣಕುತ್ತಿದೆ, ಅಂತರಂಗಗಳ ಕೆಣಕುತ್ತಿದೆ. ತಳಿರಿನ ಬೆರಳಲಿ ಕಚಗುಳಿ ಕುತೆ ಮಂದಾನಿಲನವು ಸೂಸುತ್ತಿದೆ. ಬೃಂದಾವನ ಗೋವಿಂದನ ಹೃದಯದಿ ರಾಧೆಯ ನೆನಪನು ತುಂಬುತ್ತಿದೆ, ರಾಧೆಯ ನೆನಪನು ತುಂಬುತ್ತಿದೆ. ಹಸುರಿನ ಪಸೆಯಲಿ ಹೂ ಬಿಸಿಲಾಡಿಸಿ ಹೊಸ ವರುಷವು ಕಾಲೂರುತ್ತಿದೆ. ತುಂತುರು ಹನಿಗಳ ಮಂತ್ರಾಕ್ಷತೆಯಲ್ಲಿ ಅಂತರಂಗಗಳ ಕೆಣಕುತ್ತಿದೆ, ಅಂತರಂಗಗಳ ಕೆಣಕುತ್ತಿದೆ, ಅಂತರಂಗಗಳ ಕೆಣಕುತ್ತಿದೆ, ಅಂತರಂಗಗಳ ಕೆಣಕುತ್ತಿದೆ.
ಯುಗಾದಿ ಹಬ್ಬದ ವಿಶೇಷತೆ ಅಂದ ತಕ್ಷಣ ಯುಗಾದಿ ಹಬ್ಬದ ದಿವಸ ಎಲ್ಲರನ್ನೂ ದೊಡ್ಡವರು ಬೇಗ ಎಬ್ಬಿಸ್ಬಿಡ್ತಾರೆ. ಎದ್ಬಿಟ್ಟು ಎಲ್ಲರೂ ಇಡೀ ಮನೆಯನ್ನು ತಳಿರು ತೋರಣಗಳಿಂದ ಎಲ್ಲರೂ ಅಲಂಕರಿಸ್ತೀವಿ. ಮತ್ತು ಹೊರಗಡೆಗೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕ್ತೀವಿ. ಆಮೇಲೆ ಮನೆಯವರೆಲ್ಲ ಮಕ್ಕಳಿಗೆಲ್ಲ ಎಣ್ಣೆ ಶಾಸ್ತ್ರ ಮಾಡ್ತಾರೆ. ನೋಡಿ, ಹಿಂದೆಲ್ಲ ನಾವು ಸಣ್ಣವರಿದ್ದಾಗ ಏನು ಮಾಡ್ತಾಯಿದ್ರು ಅಮ್ಮಂದ್ರೆಲ್ಲ ಮಕ್ಕಳಿಗೆ ಎಣ್ಣೆ, ಮೈ ತುಂಬ ಎಣ್ಣೆ ಎಲ್ಲ ಹಚ್ಚಿಬಿಟ್ಟು ಮಕ್ಕಳನ್ನ ಬಿಟ್ಟುಬಿಡೋರು. ಬೀದಿನಲ್ಲಿ ಚೆನ್ನಾಗಿ ಆಟ ಆಡ್ಕೊಳ್ಳಿ ಅಂತ ಬಿಟ್ಬಿಡೋರು. ಏನು ಖುಷಿಯೋ ಮಕ್ಕಳಿಗೆಲ್ಲ. ಆ ಮಕ್ಕಳನ್ನ ಒಳಗಡೆ ಆಮೇಲೆ ಕರ್ಕೊಂಡು ಬರೋದ್ರಲ್ಲೇ ತುಂಬ ಕಷ್ಟ ಆಗೋದು ಅಮ್ಮಂದ್ರಿಗೆ. ಆ ಥರ ಈಗಲೂ ಇದೆ, ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರೆ. ನಾವು ಇಲ್ಲಿ ನಗರದಲ್ಲಿ ನಾವು ನೋಡೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಆಮೇಲೆ ಎಲ್ಲರೂ ಅಭ್ಯಂಜನಗಳು ಎಲ್ಲರದು ಆಗುತ್ತೆ. ಆಮೇಲೆ ಹೊಸ ಬಟ್ಟೆ ಹಾಕೋತೀವಿ, ಅದೇ ಖುಷಿ. ಯುಗಾದಿ ಹಬ್ಬಕ್ಕೆ ಎಲ್ಲರೂ ಅಷ್ಟೇ ಏನೋ ಒಂದು ಸಣ್ಣ ಬಟ್ಟೆ, ಹೊಸ ಬಟ್ಟೆಯನ್ನು ತಗೊಂಡೇ ತಗೋತೀವಿ. ಆ ಥರ ಅದು ಮೊದಲಿಂದ ನಮ್ಮ ಹಿರಿಯರು ಮಾಡಿಕೊಂಡು ಬಂದಂತಹ ರೀತಿ. ನಂತರ ಪೂಜೆ ಮಾಡ್ತೀವಿ. ಆಮೇಲೆ ಹೊಸ ಪಂಚಾಂಗ ಬಂದಿರುತ್ತೆ, ಆ ಹೊಸ ಪಂಚಾಂಗವನ್ನು ಇಟ್ಬಿಟ್ಟು ಅದನ್ನು ಸಹ ಪೂಜೆ ಮಾಡಿ ಪಂಚಾಂಗ ಶ್ರವಣ ಮಾಡ್ತಾರೆ ತುಂಬ ಮನೆಗಳಲ್ಲಿ. ಅಂದರೆ ಹೇಗೆ ಈ ಸಲ ಮಳೆ ಬೆಳೆ ಹೇಗಾಗುತ್ತೆ, ಯಾವ ರೀತಿ ನಿಮ್ಮ ರಾಶಿ ಫಲಗಳು ಹೇಗಿರುತ್ತೆ ಅಂತೆಲ್ಲ ಅದರಲ್ಲಿರುತ್ತೆ. ಅದನ್ನು ಪಂಚಾಂಗ ಶ್ರವಣ ಸಹ ಮಾಡ್ತಾರೆ. ಆಮೇಲೆ ಇನ್ನೇನು ಇದ್ದೇ ಇದೆಯಲ್ಲ ಹಬ್ಬದ ಊಟ. ಏನು ಅಡುಗೆ ಮನೆಯಿಂದ ಘಮ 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 ಅಂತ ಅಡುಗೆಗಳ ಪರಿಮಳ ಬರ್ತಾ ಇರುತ್ತೆ. ಒಬ್ಬಟ್ಟಂತೂ ಇರಲೇಬೇಕು, ಶಾವಿಗೆ ಪಾಯಸ ಮಾಡೇ ಮಾಡ್ತೀವಿ. ಆಮೇಲೆ ಮಾವಿನ ಹಣ್ಣಿನ ಚಿತ್ರಾನ್ನ ಈಗಲೂ ಬಾಯೂರುತ್ತೆ. ಹಬ್ಬದಲ್ಲಿ ವಿಶೇಷ ಅಡುಗೆ ಅಂತಂದರೆ ಒಬ್ಬಟ್ಟು ಮಾಡಲೇಬೇಕು. ಯುಗಾದಿ ಹಬ್ಬ ಅಂದರೆ ಹೋಳಿಗೆ ಮಾಡ್ತೀವಿ, ಮತ್ತು ಶಾವಿಗೆ ಪಾಯಸ, ಆಮೇಲೆ ಮಾವಿನ ಕಾಯಿಯ ಚಿತ್ರಾನ್ನ. ಆಹಾ, ಈಗಲೇ ಬಾಯಲ್ಲಿ ನೀರು ಬರುತ್ತೆ, ಅದಂತೂ ಇರಲೇಬೇಕು. ಈ ಯುಗಾದಿ ಹಬ್ಬ ಅಂತ ಅಂದ್ರೇ ಒಂಥರ ಹೊಸತನ, ಹೊಸ ಬೆಳಕು, ಹೊಸ ಉತ್ಸಾಹ, ಇವೆಲ್ಲದರನ್ನು ನಾವು ಬರಮಾಡಿಕೊಳ್ಳುವಂತಹ ಒಂದು ಹಬ್ಬ ಅಂತ ಹೇಳಿದರೆ ಖಂಡಿತ ತಪ್ಪಾಗಲ್ಲ. ಬನ್ನಿ ಕೇಳೋಣ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಗೀತೆ ತೆರೆದಿದೆ ಮನೆ ಓ ಬಾ ಅತಿಥಿ.
ತೆರೆದಿದೆ ಮನೆ ಓ ಬಾ ಅತಿಥಿ, ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ಅವರು ಬದಲು ಬಂದರು ಸರಿಯೇ, ಆವವೇಶದೊಳು ನಿಂದರು ಸರಿಯೇ. ಅವರು ಬದಲು ಬಂದರು ಸರಿಯೇ, ಆವವೇಶದೊಳು ನಿಂದರು ಸರಿಯೇ.
ನೇಸರುದಯದೊಳು ಬಹೆಯ ಬಾ, ತಿಂಗಳಂದದಲ್ಲಿ ಬಹೆಯ ಬಾ. ತೆರೆದಿದೆ ಮನೆಯೋ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ಇಂತಾದರೂ ಬಾ, ಅಂತಾದರೂ ಬಾ, ಎಂತಾದರೂ ಬಾ ಬಾ ಬಾ. ಇಂತಾದರೂ ಬಾ, ಅಂತಾದರೂ ಬಾ, ಎಂತಾದರೂ ಬಾ ಬಾ ಬಾ. ಬೇಸರವಿದನು ಸರಿಸುವ ಹೊಸ ಬಾಳ ಉಸಿರಾಗಿ ಬಾ ಬಾ ಬಾ. ತೆರೆದಿದೆ ಮನೆಯೋ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ಕಡಲಾಗಿ ಬಾ, ಬಾನಾಗಿ ಬಾ, ಗಿರಿಯಾಗಿ ಬಾ, ಕಾನಾಗಿ ಬಾ. ಕಡಲಾಗಿ ಬಾನಾಗಿ ಗಿರಿಯಾಗಿ ಕಾನಾಗಿ ತೆರೆದಿದೆ ಮನ ಬಾ. ಹೊಸತಾನದ ಹೊಸಗಾನದ ಹೊಸತಾನದ ಹೊಸಗಾನದ ನವಜೀವನ ತಾ ತಾ. ತೆರೆದಿದೆ ಮನೆಯೋ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ, ಹೊಸ ಬಾಳನು ತಾ ಅತಿಥಿ, ಹೊಸ ಬಾಳನು ತಾ ಅತಿಥಿ.
ನೋಡಿ, ಜೀವನ ಅಂದಮೇಲೆ ಸುಖನೂ ಇರುತ್ತೆ, ದುಃಖನೂ ಇರುತ್ತೆ, ಕಷ್ಟ ಇರುತ್ತೆ, ಸುಖ ಇರುತ್ತೆ, ಹೀಗೆ ಎಲ್ಲದರ ಮಿಶ್ರಣ ಅಂತ ನಾವು ಆವಾಗಲೇ ಹೇಳಿದ್ವಿ. ಸೊ ಹಾಗಾಗಿನೇ ನಾವು ಈ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲವನ್ನು ಸವಿತೀವಿ ಮತ್ತು ಎಲ್ಲರಿಗೂ ಹಂಚ್ತೀವಿ. ಅಂದರೆ ಸುಖ ಬಂದಾಗ ಹಿಗ್ಗದೆ, ದುಃಖ ಬಂದಾಗ ಕುಗ್ಗದೆ, ಎರಡನ್ನೂ ಒಂದೇ ರೀತಿಯಲ್ಲಿ ಸಮಚಿತ್ತವಾಗಿ ನೋಡಿಕೊಂಡು ಜೀವನ ನಡೆಸಬೇಕು ಅನ್ನೋ ಅಂತಹ ಒಂದು ಸತ್ಯವನ್ನು, ಜೀವನದ ಸತ್ಯವನ್ನು ಹೇಳುವ ಹಬ್ಬ ಯುಗಾದಿ ಹಬ್ಬ ಅಂತ ನಾವು ಹೇಳ್ಬೋದು. ಈ ಯುಗಾದಿ ಹಬ್ಬ ಅಂದ ತಕ್ಷಣ ನಮ್ಮೆಲ್ಲರ ಮನಸ್ಸಿಗೆ ಒಂದು ಹಾಡು ಬರುತ್ತೆ, ಜ್ಞಾಪಕ ಬರುತ್ತೆ. ಆ ಹಾಡನ್ನು ಕೇಳದೆ ಹೋದರೆ ನಾವು ಯುಗಾದಿ ಹಬ್ಬ ಆಚರಿಸಿದ್ವಿ ಅಂತ ನನಗಂತೂ ಅನಿಸೋದೇ ಇಲ್ಲ. ಅದು ವರಕವಿ ದರಾ ಬೇಂದ್ರೆಯವರ ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಎಂತಹ ಕವನ, ಎಂತಹ ಸಾಹಿತ್ಯವನ್ನು ಕೊಟ್ಟಿದ್ದಾರೆ ಅವರು ನಮಗೆ. ನೋಡಿ, ಆ ಹಾಡನ್ನು ನಾವು ನಮ್ಮ ಚಿಕ್ಕ ವಯಸ್ಸಿನಿಂದ ನಾವು ನೋಡ್ತಾ ಇದ್ದೀವಿ. ಆದರೂ ಇವತ್ತಿಗೂ ಅದು ನಿತ್ಯ ನೂತನ.
ಕವಿಯ ಕಲ್ಪನೆಯಲ್ಲಿ.
ಅದೆಷ್ಟೋ ಯುಗಾದಿಗಳು ಬಂದು ಹೋಗಿವೆ, ಬರ್ತಾ ಇದೆ, ಮುಂದೂ ಬರುತ್ತೆ. ಹಾಗೆ ಎಲ್ಲರಿಗೂ ಹರ್ಷವನ್ನು ಖಂಡಿತ ತರುತ್ತೆ. ಈಗ ಕೇಳೋಣ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಸತು ಹೊಸತು ತರುತ್ತಿದೆ. ಹೊಂಗೆ ಹೂವ ತೊಂಗಲಲಿ ಭೃಂಗದ ಸಂಗೀತ ಕೇಳಿ, ಹೊಂಗೆ ಹೂವ ತೊಂಗಲಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳ ಬರುತ್ತಿದೆ. ಆ, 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 ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಸತು ಹೊಸತು ತರುತ್ತಿದೆ.
ವರುಷಕ್ಕೊಂದು ಹೊಸದು ಜನ್ಮ, ಹರುಷಕ್ಕೊಂದು ಹೊಸದು ನೆಲೆಯು. ವರುಷಕ್ಕೊಂದು ಹೊಸದು ಜನ್ಮ, ಹರುಷಕ್ಕೊಂದು ಹೊಸದು ನೆಲೆಯು, ಅಖಿಲ ಜೀವ ಜಾತಕ. ಆ, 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 ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ, ಒಂದೇ ಹರೆಯ ನಮಗದಷ್ಟೇ ತಕೋ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ.
ಈ ದಿನದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ನಮ್ರತಾ ಅವರು. ಇವರು ತಮ್ಮ 5ನೇ ವರ್ಷದಿಂದಲೇ ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡುತ್ತಿದ್ದಾರೆ. ಇವರ ಶಾಸ್ತ್ರೀಯ ಸಂಗೀತದ ಗುರುಗಳು ವೀಣಾ ಮಹದೇವ್ ಅವರು. ನಮ್ರತಾ ಅವರು ಜೂನಿಯರ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದಾರೆ. ಸೀನಿಯರ್ ಪರೀಕ್ಷೆಗೆ ಅಭ್ಯಾಸ ಮಾಡುತ್ತಿದ್ದಾರೆ. ಇವರು IT ಕ್ಷೇತ್ರದಲ್ಲಿ ಇಂಜಿನಿಯರ್ ಆಗಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ದೇವರ ನಾಮ, ಭಾವಗೀತೆ, ಚಿತ್ರಗೀತೆ ಹೀಗೆ ಎಲ್ಲ ತರಹದ ಹಾಡುಗಳನ್ನು ಇವರು ತುಂಬ ಸುಶ್ರಾವ್ಯವಾಗಿ ಹಾಡಿ ಕೇಳುಗರ ಮನಸ್ಸನ್ನು ಮುಟ್ಟುತ್ತಾರೆ. ತಮ್ಮ ಬಿಡುವಿಲ್ಲದ ಚಟುವಟಿಕೆಗಳ ಮಧ್ಯೆ ನಮ್ಮ ವಾಹಿನಿಗಾಗಿ ಹಾಡಿ ಎಲ್ಲರ ಮನೆಗಳಲ್ಲಿ ಯುಗಾದಿ ಹಬ್ಬವನ್ನು ಇನ್ನಷ್ಟು ವಿಜೃಂಭಣೆಯಿಂದ, ಸಡಗರದಿಂದ ಆಚರಿಸುವಂತೆ ಮಾಡಿದ ನಮ್ರತಾ ಅವರಿಗೆ ನಮ್ಮ kannadapress.com ವಾಹಿನಿಯ ಪರವಾಗಿ ತುಂಬು ಹೃದಯದ ನಮನಗಳು. ಮತ್ತೊಮ್ಮೆ ಸಮಸ್ತ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಮ್ಮ ಸಲಹೆ ಸೂಚನೆಗಳಿಗೆ ಸದಾ ಸ್ವಾಗತ. ನಮಸ್ಕಾರ.